ನಮಸ್ಕಾರ. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕುರ್ನಿ ಗ್ರಾಮದಲ್ಲಿ ಇದ್ದೆವು. ಇವತ್ತೊಬ್ಬ ರೈತಗಿಲ್ಲಿ 2021-22ನೇ ಸಾಲಿನಲ್ಲಿ ನೆರೆ ಸಂತ್ರಸ್ತರಿಗೆ ಪುನರ್ವಸತಿ
ತಗೋತೀರಿ ನೀನು ಬರ್ಲಿ ಆತನು ಅದಕ್ಕೆ ಹೊಳ್ಳಿ ಫೋನ್ ಹಚ್ಚಿ ಇದು ಮಾಡತ್ ಹೇಳ್ತ್ರಿ ಅವಾಗ ಹೇಳ್ತೀನಿ.
ಏನು ಮನೆಗಳನ್ನ ಮಾಡಿದಾರೋ 5-5 ಲಕ್ಷದು, ಆ 5 ಲಕ್ಷದಲ್ಲಿ ಈ ರೈತನಿಗೆ 5 ಲಕ್ಷ ಹಣ ಬಂದ್ ಮುಟ್ಟೈತದ್ರಿ. ಆದ್ರೂ ಇನ್ನೂ 50,000 ಬಾಡಿಗೆ ಹಣ ಬರ್ತಕ್ಕಂತ ಹಣವು ಇನ್ನೂ ಆದ್ರೂ ಬಂದಿಲ್ಲ. ಆ ರೈತರನ್ನ ಕೇಳೋಣ ಬನ್ನಿ. ಅಜ್ಜ, ನಿಮಗ ಈಗ ಈ ಮನಿ 2021-22ರಾಗ ಆಗೈತಿ.
ಆಗೈತಿ.
ಆದ ಟೈಮ್ದಾಗ ನಿಮ್ಗೆ 5 ಲಕ್ಷ ರೂಪಾಯಿ ಹಣ ಸಂದಾಯ ಮಾಡಿದಾರ.
ಮಾಡಿದಾರ.
5 ಲಕ್ಷ ರೂಪಾಯಿ ಸಂದಾಯ ಮಾಡ್ರ ಇನ್ನ 50,000 ರೂಪಾಯಿ ಬಾಡಿಗೆ ಅಮೌಂಟ್ ಬರ್ಬೇಕಾಗೈತಿ ಅಂತ ಹೇಳಿ ನೀವ್ ಹೇಳತ್ತಾರ ನಮಗ.
ನೋಡಿ.
ಆ ಅಮೌಂಟ್ ನಿಮ್ಗೆ ಯಾಕೆ ಬಂದಿಲ್ಲ? ಇನ್ನ ಬಂದೈತೋ ಇಲ್ಲೋ? ಬಾಡಿಗೆ ಅಂದ್ರ ಮಣಿ ಕಟ್ಟು ಮಟ ನಿಮ್ಗೆ 50,000 ರೂಪಾಯಿ ಗೌರ್ಮೆಂಟ್ ಇಂದ ಬಾಡಿಗೆ ಇರಾಕ್ ಮಣಿ ಕೊಡ್ತಾರ.
ಬಂದೈತೆ. ಹ್ಞೂ.
ಆ ಅಮೌಂಟ್ ನಿಮ್ಗೆ ಬಂದೈತೆ ಇಲ್ಲೋ?
ನಮಗೆ ಬಂದಿಲ್ರ ಅದು.
ಬಂದೇ ಇಲ್ರಿ.
ಆ?
ಬಂದಿಲ್ರ ಅದು.
ಬಂದಿಲ್ಲ.
ಇಲ್ಲ.
ಬಂದಿಲ್ಲ.
ಏನಾಗೈತಿ? ನೀವು ಹೋಗಿ ಬ್ಯಾಂಕ್ ವಿಚಾರ ಮಾಡ್ರಿ, ಪಂಚಾಯತಿ ಅವ್ರನ್ನ ಕೇಳ್ರಿ.
ಅದನ್ನ ಕೇಳಿದ್ರೆ ಬರ್ತಾವ ಬರ್ತಾವ ಅಂದ್ರಿ.
ಹಾ.
ಅದು ಬಂದೇ ಇಲ್ರಿ. ಒಟ್ಟು ನಮಗೇನು ಗೊತ್ತು ಮಾಡಿ.
ಮತ್ ಪಂಚಾಯತಿ ಅವ್ರ ಇಲ್ಲಿ ಫೋಟೋ ಹೊಡ್ಯಾಕ್ ಬಂದಾಗ ನಿಮ್ ಹತ್ರ ಅಮೌಂಟ್ ತಗೊಂಡ್ರು.
ಹ್ಞೂ ರೀ.
ಎಷ್ಟ್ ತಗೊಂಡ್ರು?
ಒಮ್ಮೆ ಪೈಲಾಕ್ ಪಾಯ್ಸೆ ಸಾವಿರ ಹಿಂಗೆ ಕೊಟ್ಕೊತ ಹೋಗಿದ್ದೇನೆ ರೀ.
ಹಾ, ಆಮೇಲೆ 10,000 ತಗೊಂಡ್ರು ಅಂತಾರಲ್ಲ, ನೀವ್ ತಗೊಂಡಾರೋ ಇಲ್ರಿ?
ಒಮ್ಮೆ ಒಮ್ಮೆ 5,000 ಕೊಟ್ಟಿದ್ದೇನೆ ರೀ.
ಹಾ.
ಒಮ್ಮೆ 2,000 ಕೊಟ್ಟಿದ್ದೇನೆ ರೀ.
ಹಾ.
ಹಿಂಗೆ ಕೊಟ್ಟು ಟೋಟಲ್ ಹಿಂಗೆಲ್ಲ 10,000 ರೂಪಾಯಿ ತೊಗೊಂಡಾರ.
ಒಟ್ಟ ಟೋಟಲ್ ಎಲ್ಲಾ ಕೂಡಿ ನಿಮ್ ತಾಕ 10,000 ರೂಪಾಯಿ ತಗೊಂಡಾರ. ನಿಮ್ ಕಡೆ.
ಹ್ಞೂ ರೀ.
ಏನ ಈ ಮನಿ ಫೋಟೋ ಹೊಡ್ಯಾಕ್, ಮನಿ ಪ್ಲಾಟ್ ಮಾಡೋ ಟೈಮ್ದಾಗ ಮನಿ ಹೊಡ್ಯಾಕ.
ಹ್ಞೂ ರೀ.
ಹೌದ್ರಿ, ತಗೊಂಡಾರ್ರಿ?
ಹಾಂ ಹಾಂ, ಕೊಟ್ಟಿದ್ದೇವೆ.
ಹಾ.
ಕೊಡಿದೆ.
ಮತ್ತ ಈಗ ನಿಮ್ಮದು ಈ ಮನಿ ಆಸ್ತಿ ಐತಿ.
ಮತ್ತೆ.
ಹ್ಞೂ.
ನಿಮ್ ಮನಿ ಆಸ್ತಿದಾಗ ಉತ್ತಾರದಾಗ ಏನಾಗೈತಿ ಸಮಸ್ಯೆ?
ಈಗ ಮೂರು ಮಂದಿ ಹೆಸರು ತೆಗಿತಾನಂದ್ರೆ, ತೆಗಿತಾನಂದ ಮೂರು ಮಂದಿ ಹೆಸರು ಕುಣಿಸಿದಾರ ಅವ.
ಹಾ. ಹಾ. ಯಾರ? ಪಂಚಾಯತ್ ಅವ ಈರಣ್ಣ.
ಇವ ಫೋಟೋದವ. ಹ್ಞೂ.
ಹಾ.
ನಾ ಇದು ನಿಂದು ಪ್ರೈವೇಟ್ ಹಾಂ,
ಈರಣ್ಣ ಅವ್ರಲ್ಲ ಅವ್ರ?
ಹಾಂ, ಇರೋಣ.
ಇರಣ್ಣ ಅವ್ರು.
ಹಾ, ಪಂಚಾಯತಿ ಅವ್ರ. ಹಾ ಹಾ.
ಹ್ಞೂ. ಮೂರು ಮಂದಿ ಹೆಸರು ಕುಣಿಸಿದಾರ ಹತ್ರ.
ಹಾ. ಇನ್ನು ಆದ್ರೂ ಏನ್ ಅದ್ರ ಬಗ್ಗೆ ಏನ್ ಮಾಡಿಲ್ಲ.
ಇನ್ನಾರು ಅನ್ನೋ ಏನು ವಿಚಾರ ಮಾಡಿಲ್ಲ ಅದು.
ಬಗೆಹರಿದಿಲ್ರಿ.
ಮತ್ ನೀವ್ ಏನ್ ಪಂಚಾಯತಿ ಹೋಗಿ ಉತ್ತಾರ ಪತ್ತಾರ ನಮ್ ಯಾಕ ಕೊಡ್ರಿ ಅಂತ ಏನ್ ಕೇಳಿಲ್ಲ ಇನ್ನೋರ್ಗು?
ನಾವು ಕೇಳಿಲ್ರಿ, ನಾವು ಗಾದ್ರ.
ಹಾ.
ತಲೆನೇ ಕೆಡ್ಸ್ಕೊಂಡಿಲ್ರಿ ನಾವು.
ತಲೆನೇ
ಹಾ.
ಹಾಂ.
ಕೆಡ್ಸ್ಕೊಂಡಿಲ್ರಿ ನಾವು.
ಮತ್ ನೀವ್ ಕೇಳ್ಬೇಕಲ್ಲ ಪಂಚಾಯತ್, ನಮ್ ಉತ್ತಾರ ಕೊಡ್ರಿ ಸರ್, ಮತ್ ಮಾಡಿದ ನಂತರ ಯಾಕೆ ಅಂತ ಕೇಳ್ಬೇಕಲ್ಲ.
ಹೋಗೇ ಇಲ್ರಿ.
ನಾವು ಹೋಗಿಲ್ರಿ, ಅದು ಗರ್ಜ ಇಲ್ದನ ಹೋಗಿಲ್ರಿ ನಾವು.
ಹೋಗೇ ಇಲ್ಲ. ಅದ್ರ ಗರ್ಜ ಇಲ್ರಲ್ಲ.
ಹಾ. ಮತ್ ನೀವ್ ಹೋದಾಗ ಒಮ್ಮಿ ಎಷ್ಟ್ 1800 ಎಷ್ಟ್ ತುಂಬಿನೇನ್ರಿ ಮೊನ್ನೆ? 1200 ರೂಪಾಯಿ ತುಂಬಿನೇನ್ರಿ.
ಹ್ಞೂ ರೀ.
1200 ರೂಪಾಯಿ ತುಂಬಿದ ರಸೀಟಿ ಯಾಕೆ ಕೊಟ್ಟಿಲ್ಲ ನಿಮ್ಗ? 216 ರೂಪಾಯಿ ರಸೀಟಿ ಕೊಟ್ಟಾರ ನಿಮ್ಗ ಅವ್ರು.
ಕೊಡಿದಾರ.
ಮತ್ತ 1200 ರೂಪಾಯಿ ತುಂಬಿದಿರ್ಲ ನೀವ?
1200 ರೂಪಾಯಿ ತುಂಬಿದ್ರು ಮತ್ತು ಅವ್ನ ರೆಸಿಪ್ಟ್ ಆಟ ಕೊಡಿದಾರೆ ಮತ್ತು ಮೂರನ್ನು ಒಮ್ಮೆ ಸೇರ್ಸ ಕೊಟ್ಟಾರ ಅವ್ರು.
ಮತ್ ನೀ ಕೇಳ್ಬೇಕಲ್ಲ ಅಜ್ಜ, ನೀ ಕೇಳಿದಿಲ್ಲ ಅಂದ್ರೆ ನಿಮ್ ಮಕ್ಳು ಇರ್ತಾವ, ಇಲ್ಲಾಂದ್ರೆ ಯಾರ ತಿಳಿದಾರ ಇರ್ತಾರ, ಆಜು ಬಾಜು ಇರ್ತಾರೋ.
ಇದು ಒಂದು ಮೂರ ಇದ್ರಿ ಒಂದು ಮೂರಾಂಶ ತಗೊಳೋದು ಬಿಟ್ರೆ ಮೂರಾಂಶನು ಎಲ್ಲಾರು ನನ್ನ ಕಡೆನ ತಗೊಂಡಾರ ಇವ್ರು.
ಹಾ. ಅಂದ್ರ ಏನ ನಿಮ್ಮ ಏನ್ ಹೆಸರದ ಮೂರ್ ಹೆಸರ, ಮೂರು ಮಂದಿ ತುಂಬ್ಸ್ಕೊ ಬದ್ಲಿ ನಿಮ್ ತಾಕಷ್ಟು ತುಂಬ್ಸ್ಕೊ ಅಂದಾರ ಎಲ್ಲಾ ಹತ್ರದು.
ನಮ್ಮ ನಮ್ಮ ಕಡೆನೇ ಹಾಕೊಂಡಿದ್ದಾರೆ.
ನಾ ಎಲ್ಲಾ ಮೂರು ಮಂದಿ ಹೆಸರು ಕೂಡಿ ನಿಮ್ಗ ಮಾಡಿದಾರ. ಮೂರ್ ಅಂಶ ಇದ್ದದ ಒಂದ್ ಅಂಶ ತನಕ ತಗೊಂಡ್ ಕೂತಾರ ಎಲ್ಲ.
ಹೌದ್ರಿ.
ಪಾಳೆ ಒಟ್ ನಿಮ್ ತಕ ತುಂಬ್ಕೋತಾರ.
ನಮ್ ಕಡೆನ ತುಂಬ್ಕೊಂಡಾರ್ರಿ.
ಈ ಮನಿ ನಿಮ್ ಹೆಸರಲ್ಲಿ ಆಗೈತೋ?
ನನ್ನ ಹೆಸರ್ಲೇನ ಆಗೈತ್ರಿ.
ಇದು 5 ಲಕ್ಷ ರೂಪಾಯಿ ನಿಮ್ ಹೆಸರಲ್ಲಿ ಆಗೈತಿ?
ಹ್ಞೂ ರೀ.
ಮತ್ತ ಅವ್ರ ಹೆಸರು ಯಾಕೆ ಕೂತೈತಿ, ನಿನ್ನ ಹೆಸರು?
ಯಾನ್ ಮಾಡ್ರಿ, ಅವ್ರಿಗೆ ಗೊತ್ತಿಲ್ಲ ಹೆಂಗ್ ಏನ್ ಮಾಡಿದಾರ್ರಿ ಅದನ್ನ.
ನೀ ಪಂಚಾಯತಿ ಅವ್ರನ್ನ ಕೇಳ್ಬೇಕಲ್ಲ.
ನನ್ಗೆ ಗೊತ್ತಾಯ್ತಿಲ್ರ. ಮೊನ್ನೆ ಹೋಗಿ ಕೇಳಿನಿ. ಏ ಮೂರು ಮಂದಿ ಹೆಸರು ಕೊಟ್ಟೈತೆ ಅಂದಾರ್ರಿ.
ವೀಕ್ಷಕರೇ, ಇವತ್ತು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ರೈತನ ಪರದಾಟ ತಾವು ಕಾಣ್ತಿರ್ಬೋದು. ನೇರವಾಗಿ ಪಂಚಾಯತಿಯಲ್ಲಿ ಆದಂತ ಭ್ರಷ್ಟಾಚಾರದ ಇದೊಂದು ಮೂಲ ಅಂತ ಹೇಳ್ಬೋದು. ಗ್ರಾಮ ಪಂಚಾಯತಿ ಕುರ್ಣಿ ಶಿವಪುತ್ರ ಬಸವಣ್ಣಿ ಬಾಗೇವಾಡಿ ಇವರ ನೇರ ಸಂತ್ರಸ್ತರ ಪುನರ್ವಸತಿ ಕಾರ್ಯಕ್ರಮ ನಿರ್ಮಾಣದಲ್ಲಿ 5 ಲಕ್ಷ ಹಣ ಸಂದಾಯವಾಗಿದ್ದು, ಅದಕ್ಕೆ ಇನ್ನೂ ಬಾಕಿ ಉಳಿದಿರ್ತಕ್ಕಂಥ ಹಣ 50,000 ಬಾಡಿಗೆ ರೂಪದಲ್ಲಿ ಬರ್ತಕ್ಕಂಥ ಹಣವನ್ನು ಯಾವುದೇ ರೀತಿ ಬಂದಿಲ್ಲ ಎಂದು ಈ ಬಡ ರೈತ ನಮ್ಮ ವಾಹಿನಿಯ ಮುಖಾಂತರ ತಿಳಿಸಿರುತ್ತಾನೆ. ಆಯ್ತು.
ಹೌದು.